ಗೋಕಾಕದ ಗ್ರಾಮೀಣ ಪೊಲೀಸ್ ಠಾಣೆ ಆವರಣದಲ್ಲಿ DSP Ravi Nayak ಇವರ ನೇತೃತ್ವದಲ್ಲಿ ಗೋಕಾಕ್ ಕಾನೂನು ಸೇವಾ ಸಮಿತಿ, ಗೋಕಾಕ್ ನ್ಯಾಯವಾದಿಗಳ ಸಂಘ ಸಂಯುಕ್ತ ಆಶ್ರಯದಲ್ಲಿ ಹಿರಿಯ ನಾಗರಿಕರ ದಿನಾಚರಣೆಯ ಪ್ರಯುಕ್ತ ಕಾನೂನು ಸಾಕ್ಷರತಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಗೋಕಾಕ್ ನ್ಯಾಯಾಲಯದ ನ್ಯಾಯಾಧೀಶರು, ನ್ಯಾಯವಾದಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು.
ಒಂದ್ ಕರೀಲ್ಲ ವಾಲಿಕರ್ ಸಾಹೇಬ್ ಒಂದ್ ಕರೀಲ್ಲ. ಸರ್, ಇಲ್ಲೇ ನಿಮ್ದು.
ಗೋಕಾಕ್ DSP Ravi Nayak ಇವರು ಶಿಬಿರವನ್ನು ಉದ್ದೇಶಿಸಿ, ಇವತ್ತಿನ ಮಕ್ಕಳಿಗೆ ಮನೆಯಲ್ಲಿ ಸಂಸ್ಕಾರ ಕೊಡುವುದು ಹಿರಿಯರ ಆದ್ಯ ಕರ್ತವ್ಯ. ಸಂಸ್ಕಾರ ಇದ್ದ ಕುಟುಂಬ ಯಾವತ್ತೂ ಪೊಲೀಸ್ ಠಾಣೆಗೆ ಬರುವುದಿಲ್ಲ, ಅದು ಅನ್ಯೋನ್ಯವಾಗಿ ಜೀವನ ಸಾಗಿಸುತ್ತದೆ. ಇವತ್ತಿನ ಯುಗದಲ್ಲಿ ಕ್ಷಣ ಕ್ಷಣಕ್ಕೂ ಕಾನೂನು ಬಾಹಿರ ಚಟುವಟಿಕೆಗಳು, ಅಪರಾಧಗಳಲ್ಲಿ ಸಂಸ್ಕಾರ ಇಲ್ಲದ ಹಿರಿಯರ ಮಾತು ಕೇಳದ ಯುವಕರು ಹೆಚ್ಚಾಗಿದ್ದಾರೆ. ಅದನ್ನ ತಡೆಯುವ ಶಕ್ತಿ ಹಿರಿಯರಿಗಿದೆ. ತಮಗೆ ಅನ್ಯಾಯವಾದಲ್ಲಿ ಪೊಲೀಸ್ ಇಲಾಖೆ ತಮ್ಮ ಜೊತೆ ಸದಾ ಇರುತ್ತದೆ ಎಂದರು.
ಅದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಆ ವ್ಯಾಲ್ಯೂ ಕಟ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ನೋಡಿದ್ದೀವಿ, ನಮ್ಮ ಹಿರಿಯರನ್ನು ನೋಡಿದ್ದೀವಿ, ಎಷ್ಟೋ ಫ್ಯಾಮಿಲಿ ನೋಡಿದ್ದೀವಿ ನಾವು. ಪ್ರತಿಯೊಂದು ಫ್ಯಾಮಿಲಿಯಲ್ಲಿ, ಪ್ರತಿಯೊಂದು ಕುಟುಂಬದಲ್ಲಿ ಯಾವ ಫ್ಯಾಮಿಲಿ ಹಿರಿಯರ್ ಅವರಲ್ಲಿ ಹಿರಿಯರಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರಲ್ಲ, ಆ ಫ್ಯಾಮಿಲಿ ಯಾವಾಗಲೂ ದಾರಿ ತಪ್ಪೋದಿಲ್ಲ. ಆ ಫ್ಯಾಮಿಲಿ ಮಕ್ಕಳು ಕೂಡ ಯಾವಾಗಲೂ ದಾರಿ ತಪ್ಪೋದಿಲ್ಲ. ಇದನ್ನ ನಾವು ನೋಡಿದ್ದೀವಿ. ಯಾವಾಗ ಮಕ್ಕಳಾದವರು ತಮ್ಮ ಹಿರಿಯರಿಗೆ ರೆಸ್ಪೆಕ್ಟ್ ಕೊಡೋದು, ಅವರಿಗೆ ಏನು ಮ್, ಪ್ರಾಮುಖ್ಯತೆ ಕೊಡೋದು ಮರಿತಾರೆ, ಆವಾಗ ಅವ್ರು ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಶುರು ಆಗ್ತಾರೆ. ಇದು ನಾವು ನಮ್ದು ಎಕ್ಸ್ಪೀರಿಯನ್ಸು, ನಾವು ನೋಡಿದ್ದು ನಾವು ಇದನ್ನ ಹೇಳ್ತಾ ಇರೋದು. ಸೊ ಹಾಗಾಗಿ ಹಿರಿಯರ ಪ್ರಾಮುಖ್ಯತೆ ಫ್ಯಾಮಿಲಿಲಿ ಎಷ್ಟಿದೆ ಅಂದರೆ, ಇವತ್ತಿನ ದಿನದಲ್ಲಿ ನೀವೇ ನೋಡಿರ್ತೀರಿ, ಇವಾಗೆಲ್ಲ ನ್ಯೂಕ್ಲಿಯಸ್ ಫ್ಯಾಮಿಲಿ ಆಗ್ತಾ ಇದೆ. ಫ್ಯಾಮ್ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ಇದ್ರ ಕೂಡು ಕುಟುಂಬ ಆಗ್ತಾ ಇತ್ತು, ಜಾಯಿಂಟ್ ಫ್ಯಾಮಿಲಿ ಆಗ್ತಾ ಇತ್ತು. ಆವಾಗ ಒಂದು ಡಿಸಿಪ್ಲಿನ್ನಲ್ಲಿ ಎಲ್ಲರೂ ನಡ್ಕೊತಾ ಇದ್ರು ಮತ್ತು ಯಾವಾಗಲೂ ದಾರಿ ತಪ್ಪೋದಿಲ್ಲ ಇದ್ರು. ಏನೇ ಪ್ರಾಬ್ಲಮ್ಸ್ ಬಂದ್ರೂ ಅವರೇ ಹಿರಿಯರೇ ಕೂತು ಸಾರ್ಟ್ ಔಟ್ ಮಾಡ್ತಾ ಇದ್ರು, ಅವರೇ ಎಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ತಾ ಇದ್ರು. ಈಗ ಏನಾಗಿದೆ, ಎಲ್ಲ ನ್ಯೂಕ್ಲಿಯಸ್ ಫ್ಯಾಮಿಲಿ ಆಗಿದೆ. ಹಸ್ಬೆಂಡು ವೈಫ್, ಅದರಲ್ಲೂ ಗಂಡ ಹೆಂಡತಿ ಇಬ್ಬರು ನೌಕರಿ ಮಾಡೋರು. ಅಂಥ ಕಂಡೀಷನ್ನಲ್ಲಿ ಆ ಫ್ಯಾಮಿಲಿಯಲ್ಲಿ ಹಿರಿಯರು ಯಾರು ಇಲ್ಲ ಅಂದರೆ ಮಕ್ಕಳು ದಾರಿ ತಪ್ಪೋದು ಹಂಡ್ರೆಡ್ ಪರ್ಸೆಂಟ್.
ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಉಮೇಶ್ ಅತ್ನೂರೆ ಇವರು ಹಿರಿಯ ನಾಗರಿಕರಿಗೆ ಕಾನೂನಿನಲ್ಲಿ ಹಕ್ಕುಗಳಿವೆ, ತಮ್ಮ ಮಕ್ಕಳು ತಮ್ಮನ್ನ ಸರಿಯಾಗಿ ನೋಡಿಕೊಳ್ಳದಿದ್ರೆ ನ್ಯಾಯಾಲಯಕ್ಕೆ ಅರ್ಜಿ ನೀಡಿದಲ್ಲಿ ನ್ಯಾಯ ಕೊಡಿಸುವ ಭರವಸೆ ನೀಡಿದರು. ಇನ್ನು ಮನೆಯಲ್ಲಿ ಮಕ್ಕಳ ಹುಟ್ಟುಹಬ್ಬದಂತೆ ಮಕ್ಕಳು ತಮ್ಮ ಹಿರಿಯರ ಹುಟ್ಟುಹಬ್ಬವನ್ನು ಮನೆಯಲ್ಲಿ ಆಚರಿಸಬೇಕೆಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪೊಲೀಸ್ ಸ್ಟೇಷನ್ದಾಗ, ಕೋರ್ಟ್ನ್ಯಾಗ ಕೇಳುವಂತ ಮುಂದಿನ ದಿನಮಾನ ಬರ್ತೈತಿ. ಆ ಒಂದು ಉದ್ದೇಶ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಸಂಬಂಧ ಇವತ್ತಿನ ದಿವಸ ನಾವು ಸಮಾಜವನ್ನ ಸುಸಂಬದ್ಧವಾಗಿ ಮತ್ತ ಎಲ್ಲ ಸಾಂಘಿಕವಾಗಿ ಒಳ್ಳೆಯತನವನ್ನು ರೂಢಿಸಿಕೊಂಡು ಹಿರಿಯರು ಕಿರಿಯರಿಗೆ ಬುದ್ಧಿವಾದಗಳನ್ನ ಹೇಳುವ ಮಟ್ಟಕ್ಕೆ ಸಮಾಜ ಸುಧಾರಣೆ ಆಗ್ಬೇಕಾಗಿತ್ತು. ಇದು ಯಾರಿಂದ ಸುಧಾರಣೆ ಆಗ್ಬೇಕು? ಕೇವಲ ಪೊಲೀಸರಿಂದ ಸುಧಾರಣೆ ಆಗಲ್ಲ, ಕೇವಲ ವಕೀಲರಿಂದ ಸುಧಾರಣೆ ಆಗಲ್ಲ, ನ್ಯಾಯಾಧೀಶರು ಇವರೆಲ್ಲರಿಗಿಂತಲೂ ಮುಖ್ಯವಾಗಿ ಆಯಾ ಕುಟುಂಬದ ಮುಖ್ಯಸ್ಥರು, ಆ ಊರಿನ ಹಿರಿಯರು, ಆ ಊರಿನ ಸಮಾಜದ ಮುಖಂಡರು, ಅವ್ರು ಯಾರು ಇರ್ತಾರಲ್ಲ ಅಂಥವರಿಂದ ಸಮಾಜವನ್ನು ಸುಧಾರಣೆ ಮಾಡ್ಬೇಕಾಗ್ತೈತಿ. ಎಲ್ಲರೂ ಒಳ್ಳೇದೈತಂದ್ರೆ ನಮಗ್ ಪೊಲೀಸ್ ಯಾಕೆ ಬೇಕು, ಕೋರ್ಟ್ ಯಾಕೆ ಬೇಕು, ವಕೀಲರು ಯಾಕೆ ಬೇಕು, ವಕೀಲರಿಗೆ ಯಾಕೆ ಫೀ ಕೊಡ್ಬೇಕು, ಇಂಥವೆಲ್ಲವನ್ನ ನಾವು ತೊಡೆದು ಹಾಕ್ಬೇಕಾಗಿತ್ತಂದ್ರೆ ಊರಿಗೆ ಏನಾಗ್ಬೇಕು? ಒಬ್ರು ಗುರು ಇರ್ಬೇಕು, ಮನಿಗೆ ಒಬ್ರು ಹಿರಿಯರು ಇರ್ಬೇಕು. ಅಂತ ಒಂದು ಹಿರಿಯರ ಸ್ಥಾನದಲ್ಲಿ ಇರ್ತಕ್ಕಂಥ ತಾವುಗಳೆಲ್ಲರೂ ತಮಗ ಕಾನೂನಿನ ಚೌಕಟ್ಟಿನಲ್ಲಿ ಒಳ್ಳೊಳ್ಳೆ ಕಾನೂನು ಅದು ತಮಗೆ ಅವಕಾಶವನ್ನು ಕೊಟ್ಟಿದೆ. ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಪೋಷಿಸ್ಬೇಕಂತಕ್ಕಂಥ ನೀತಿ ನಿಯಮಾವಳಿಗಳ ಪ್ರಕಾರ ಅದನ್ನ ನೀವು ಬೆಳೆಸಿದ್ದ ಆತಂದ್ರ, ಒಳ್ಳೆ ಶಿಕ್ಷಣವನ್ನು ಕೊಟ್ಟಿದ್ದ ಆತಂದ್ರ, ಒಳ್ಳೆ ಉದ್ಯೋಗಸ್ಥರನ್ನಾಗಿ ಮಾಡಿದ್ದ ಆತಂದ್ರ ಸಮಾಜವನ್ನ ಸರಿದಾರಿ ತರುವಂತ ಕಾಯಕ ತಮ್ಮೆಲ್ಲ ತಮ್ಮ ಮೇಲೆ ಬಹಳ ಜವಾಬ್ದಾರಿಯುತವಾಗಿರ್ತತೆ.
ಪ್ಯಾನಲ್ ನ್ಯಾಯವಾದಿ ಎಚ್ ಎಲ್ ಆರ್ಡಿನ್ ಇವರು ಹಿರಿಯ ನಾಗರಿಕರ ರಕ್ಷಣೆ ಕಾಯ್ದೆಗಳ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಚೈತ್ರಾ ಕುಲಕರ್ಣಿ, ಮಹಾದೇವ್ ಕಾನಾಟಿ, ನ್ಯಾಯವಾದಿ ಸಂಘದ ಅಧ್ಯಕ್ಷ ಜಿಬಿ ಪಾಟೀಲ್, ಸಿಪಿಐ ಸುರೇಶ್ ಬಾಬು, ಮಹಿಳಾ ಪ್ರತಿನಿಧಿ ವಿಜಿ ಸಿದ್ದಾಪುರ್ ಮಠ್, ಪಿಎಸ್ಐಕೆ ವಾಲಿಕಾರ್ ಸೇರಿದಂತೆ ನೂರಾರು ಹಿರಿಯ ನಾಗರಿಕರು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಡಿಜಿ ಕೊನ್ನೂರ್ ಇವರು ಸ್ವಾಗತಿಸಿ ವಂದಿಸಿದರು. Manohar Megeri, K M M Kannada news, Gokak.